ಓಂ ಗಂ ಗಣಪತೇ ನಮಃ. ಸಮಸ್ತ ಈ ಸಂಜೆ ವೀಕ್ಷಕರಿಗೆ ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ನಮಸ್ಕಾರಗಳು. ಸಿಂಹರಾಶಿಯ ಯುಗಾದಿ ಫಲಕ್ಕೆ ಸ್ವಾಗತ. ನೋಡಿ, ಈ ಆದಾಯ, ವ್ಯಯ, ಸುಖ, ದುಃಖಗಳ ಬಗ್ಗೆ ಒಂದಷ್ಟು ಚಿಂತನೆಯನ್ನು ಮಾಡೋಣ. ಪ್ರಮುಖವಾಗಿ ಆದಾಯ ಎರಡಿರುತ್ತೆ, ವ್ಯಯ ಹದಿನಾಲ್ಕಿರುತ್ತೆ. ನೋಡಿ, ಇಲ್ಲೇ ಬಂದಿದೆ ಅಂದಮೇಲೆ ನೀವು ಯಾವ ರೀತಿ ಖರ್ಚು ಮಾಡಬೇಕು, ಯಾವ ರೀತಿ ಉಳಿತಾಯ ಮಾಡಬೇಕು ಅನ್ನೋದು ನಿಮಗೆ ಬಿಟ್ಟಿರೋದು. ಸ್ವಲ್ಪ ಯೋಚನೆ ಮಾಡಿ ಖರ್ಚು ಮಾಡಿದ್ರೆ ಒಳ್ಳೆಯದು. ಇನ್ನು ಆರೋಗ್ಯ ಮೂರಿರ್ತದೆ, ಇದು ಒಳ್ಳೆಯ ಒಂದು ವಿಚಾರ. ಅನಾರೋಗ್ಯ ಬಂದು ಸೊನ್ನೆ, ಅಂದರೆ ಆರೋಗ್ಯದಲ್ಲಿ ಚೇತರಿಕೆ ಇರ್ತದೆ, ಆರೋಗ್ಯದಲ್ಲಿ ಯಾವ ರೀತಿಯಂಥ ವ್ಯತ್ಯಾಸಗಳು ಕಾಣಲ್ಲ, ಸಣ್ಣ ಪುಟ್ಟ ಇದ್ದೇ ಇರ್ತದೆ ಸರ್ವೇ ಸಾಮಾನ್ಯವಾಗಿ. ಆ ಸಣ್ಣ ಪುಟ್ಟ ಆರೋಗ್ಯದ ವಿಚಾರ ಬಗ್ಗೆ ಗಮನ ಹರಿಸಿದ್ರೆ ಒಳ್ಳೆಯದು. ಇನ್ನು ರಾಜ ಪೂಜೆ ಐದು, ರಾಜಕೋಪ ಬಂದು ಆರು. ಸಿಂಹರಾಶಿ ಅಂದಿದ ತಕ್ಷಣ ಮೊದಲೇ ಅದು ಹೇಗೆ ಅಂದರೆ ಒಂದು ಗತ್ತನ್ನು ತೋರಿಸುವಂಥದ್ದು, ನಾನತ್ವ ಅನ್ನೋದು ತೋರಿಸುವಂಥದ್ದು, ನನಗಿಂತ ಯಾರಿಲ್ಲ ಅನ್ನುವಂಥದ್ದು ಒಂದು ರೀತಿಯಾದಂಥ ಗತ್ತು ತೋರಿಸುವಂತಹ ರಾಶಿಯಾಗಿರೋದ್ರಿಂದ ಸ್ವಲ್ಪ ನೀವು ಕೋಪವನ್ನು ಕಮ್ಮಿ ಮಾಡಿಕೊಂಡ್ರೆ ಅದ್ಭುತವಾದಂತಹ ಫಲಗಳನ್ನು ಕಾಣ್ತೀರಾ. ಅದೇ ರೀತಿ ಸುಖ ಮೂರು, ದುಃಖ ಮೂರು, ಎರಡೂ ಸಮತೋಲನವಾಗಿದೆ. ಈ ರೀತಿ ಇದ್ದಾಗ ಗ್ರಹಗಳ ಒಂದು ಫಲವನ್ನು ಸಹ ನಾವು ವೀಕ್ಷಣೆ ಮಾಡಬೇಕಾಗುತ್ತೆ. ಪ್ರಮುಖವಾಗಿ ಯಾರೆಲ್ಲ ಸರ್ಕಾರ ವೃತ್ತಿಯಲ್ಲಾಗಿರ್ಬೋದು ಅಥವಾ ಯಾರೋ ಬೇರೆಯವರಂಡ್ರಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅಂಥವ್ರಿಗಾಗಿರ್ಬೋದು, ಸ್ವಲ್ಪ ಸಿಂಹರಾಶಿಯಲ್ಲಿರುವ ಜನನವಾಗಿರೋರಿಗೆ ಆ ಹಿರಿಯ ಅಧಿಕಾರಿಗಳಿಂದ ಸ್ವಲ್ಪ ಕಿರಿಕಿರಿ ಆಗುವಂಥ ಸಾಧ್ಯತೆಗಳು ಇರ್ತದೆ. ಇದನ್ನು ಗಮನ ಹರಿಸ್ಬೇಕು. ಜೊತೆಗೆ ಸಮ ಸಪ್ತಮ ಸ್ಥಾನದಲ್ಲಿ ಯಾವಾಗ ಈ ಶನಿ ಭಗವಂತನು ಸಹ ಸ್ಥಿತನಾದಾಗ ಕೌಟುಂಬಿಕದಲ್ಲಿ ಪ್ರಮುಖವಾಗಿ ಪತಿಪತ್ನಿಯಲ್ಲಿ ಸ್ವಲ್ಪ ಘರ್ಷಣೆ ಉಂಟಾಗುವಂಥ ಸಾಧ್ಯತೆ ಇರ್ತದೆ. ಇದನ್ನು ಸಹ ನೀವು ಯಾಕೆ ನಾನು ವಿಚಾರ ಅಂದರೆ ಇದು ಭಯಪಡಿಸುವಂಥದ್ದಲ್ಲ, ಗಮನಿಸಬೇಕು ಅಂದರೆ ನೀವು ಕೂಲಾಗಿರಬೇಕು ಅನ್ನೋದು ವಿಚಾರ ಅಷ್ಟೇ. ಆ ಈ ಎಲ್ಲ ವಿದ್ಯುನ್ಮಾನಗಳು ನೋಡಿದಾಗ ನಾವು ಯಾವ ರೀತಿ ನಮ್ಮ ಜೀವನ ಶೈಲಿಯನ್ನು ರೂಪಿಸ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಇದು ಮುಖ್ಯವಾಗಿ ನೋಡಿಕೊಂಡ್ರೆ ಖಂಡಿತವಾಗ್ಲೂ ನೀವು ಮಾಡುವಂಥ ಕೆಲಸ ಕಾರ್ಯಗಳು ಅದ್ಭುತವಾಗಿರ್ತದೆ. ಮಾತಿನ ವಿಚಾರದಲ್ಲಿ ಸ್ವಲ್ಪ ಯೋಚಿಸಿದರೆ ಸಾಕು. ವಾಕ್ಸ್ಥಾನ, ಧನಸ್ಥಾನ, ಕುಟುಂಬ ಸ್ಥಾನದ ದ್ವಿತೀಯೇ ಆಗಿರ್ತದ್ರಿಂದ ಅಲ್ಲಿ ಒಂದು ವ್ಯತ್ಯಾಸಗಳು, ಮೂಗು ನೇರಕ್ಕೆ ಮಾತನಾಡಿ ನೀವು ಸಮಸ್ಯೆಗೊಳಗಾಗುವಂಥ ಸಾಧ್ಯತೆ. ಏನು ಮಾಡಿದ್ರೆ ಒಳ್ಳೆಯದು? ಸಾಕ್ಷಾತ್ ಸೂರ್ಯನಾರಾಯಣನ ಒಂದು ಸ್ಮರಣೆ ಮಾಡಿ, ಜೊತೆಗೆ ವಿನಾಯಕನ ಒಂದು ಸ್ಮರಣೆ ಮಾಡಿ ಅದ್ಭುತವಾದಂತಹ ವರ್ಷವನ್ನು ನೀವು ಖಂಡಿತ ಕಾಣ್ಬೋದು, ಯಾವುದೇ ಸಂಶಯವಿಲ್ಲ.